ಎಸ್, ಈ ಕುರಿತು ಮಾತನಾಡಲಿಕ್ಕೆ ಅರುಣ್ ಪರಮೇಶ್ವರ್ ಅವರು ರೈತ ಪರ ಹೋರಾಟಗಾರರು ದೂರವಾಣಿ ಸಂಖ್ಯೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಸರ್, ಈಗ ಇಷ್ಟೆಲ್ಲ ರೈತರು ಹೋರಾಟ ಮಾಡ್ತಿದ್ದಾರೆ, ಆದ್ರೆ ಇಲ್ಲಿ ಯಾರು ಬಂದು ಭಾಗಿಯಾಗಬೇಕು, ನಮ್ಮ ರೈತರ ಪರ ಧ್ವನಿ ಎತ್ತಬೇಕಾಗಿರುವಂತಹ ಸ್ಯಾಂಡಲ್ವುಡ್ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಸುಮ್ಮನೆ ಸೈಲೆಂಟ್ ಆಗಿ ಕೂತಿದ್ದಾರೆ. ಅವ್ರು ಒಂದು ಅವ್ರ ವಿಚಾರ ಅಂದಾಗ ಮಾತ್ರ ಮಾತಾಡ್ತಾರೆ, ಧ್ವನಿ ಎತ್ತುತ್ತಾರೆ. ನಮ್ಮ ರೈತರು ಪಾಪ ಅಲ್ಲಿ ಕಷ್ಟ ಪಡ್ತಾ ಇದ್ರು ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ ಈ ಒಂದು ವಿಚಾರ.
ಮೇಡಮ್ ಇಲ್ಲಿ ಏನಾಗಿದೆ ಅಂದ್ರೆ, ರಾಜ ಪಾಪ ಸತತವಾಗಿ ಆರರಿಂದ ಕಬ್ಬು ಬೆಳೆಗಾರರು ಹಗಲು ರಾತ್ರಿ ಅಂತ ಹೋರಾಟ ಮಾಡ್ತಾ ಇದ್ರು ಕೂಡ ಇದುವರೆಗೂ ಒಬ್ಬ ನಟ ನಟಿಯರು, ಒಬ್ಬ ತಂತ್ರಜ್ಞರು, ಒಬ್ಬ ನಿರ್ಮಾಪಕರು, ಒಬ್ಬ ನಿರ್ದೇಶಕರು ಧ್ವನಿ ಎತ್ತಕ್ಕೆ ಶಕ್ತಿ ಇಲ್ಲ ಅಂದ್ಮೇಲೆ ಇವ್ರು ಕರ್ನಾಟಕದಲ್ಲಿ ನಾವು ರೈತರು ಯಾಕೆ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು ಮೇಡಮ್? ಇವ್ರಿಗೆ ನಾವ್ ಯಾಕೆ ಸಪೋರ್ಟ್ ಮಾಡ್ಬೇಕು ಹೇಳಿ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಅಲ್ಲ, ಅಟ್ಲೀಸ್ಟ್ ಈ ರೈತರು ಬೇರೆ ಅನ್ನದಾತ, ಅನ್ನ ಅದು ರೈತ ಬೆಳಿಲಿಲ್ಲ ಬೆಳಿಲಿಲ್ಲ ಅಂದ್ರೆ ಊಟ ಮಾಡಕ್ ಆಗಲ್ಲ ಅಂತ ರೈತ ಇವತ್ತು ಸಂಕಷ್ಟದಲ್ಲಿದ್ದು ರಸ್ತೆ ಒಳಗೆ ಹಗಲು ರಾತ್ರಿಯಿಂದ ಹೋರಾಟ ಮಾಡ್ತಾರೆ ಕೂಡ ಒಬ್ಬ ಕೂಡ ಇದು ಒಬ್ಬ ಚಲನಚಿತ್ರ ನಟರು ಒಬ್ರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಕ್ ಆಗದೆ ಇದ್ದಾರೆ. ಏನು ಏನ್ ಮೇಡಮ್ ಇದು ಅರ್ಥ ಬೇಡವಾ ಮೇಡಮ್ ಇದಕ್ಕೆ? ಇವ್ರಿಗೇನು ನೈತಿಕತೆ ಇಲ್ವಾ ಇವ್ರಿಗೆ? ಕರ್ನಾಟಕ ರಾಜ್ಯದಲ್ಲಿ ಹಂಗಾರೆ ನಾವು ರೈತರು ಯಾರು ಮುಂದಿನ ದಿನಗಳಲ್ಲಿ ಇವ್ರ ಚಿತ್ರ ಚಲನಚಿತ್ರ ನೋಡೋದ್ ಬೇಡ, ರೈತರು ಯಾವ್ದು ಇವ್ರ ಚಲನಚಿತ್ರಗಳನ್ನ ಪ್ರೋತ್ಸಾಹ ಮಾಡಬೇಡಿ, ಯಾವ ಹೀರೋ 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 ಇನ್ನು ಹೀರೋ ಇದು ಚಲನಚಿತ್ರಗಳನ್ನ ಪ್ರೋತ್ಸಾಹ ಮಾಡಿ ಅಂತ ರೈತರು ನಾವು ನಿರ್ಧಾರ ತಗೊಂಡ್ರೆ ಇವ್ರು ಏನ್ ಮಾಡ್ತಾರೆ ಅವಾಗ?
ಹೌದು,
ಇವ್ರಿಗೇನ್ ಅಲ್ಲ, ಒಂದ್ ಮನುಷ್ಯ ಒಂದು ಒಂದು ಸೂಕ್ಷ್ಮ ವಿಚಾರ, ರೈತರು ಹೋರಾಟ ಮಾಡ್ತಾವ್ರೆ, ನಾವು ಒಂದು ಬೆಂಬಲ ಅಟ್ಲೀಸ್ಟ್ ಒಂದು ಮಾತಾರು ಹೇಳ್ಬೋದಾಯ್ತಲ್ಲ ಮೇಡಮ್.
ಹ್ಮ್ ನಿಜ sir.
ಇವರು ಸ್ಥಳಕ್ಕೆ ಹೋಗದೇ ಪರವಾಗಿಲ್ಲ, ಅಲ್ಲ ಅವ್ರು ಇರೋ ಜಾಗದಲ್ಲಾರ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಜನಗಳಿಗೆ ಇನ್ನೂ ಹೆಚ್ಚಿನ ರೀತಿಲಿ ಇದಾಗುತ್ತೆ, ಸರ್ಕಾರಕ್ಕೆ ಬಿಸಿ ಮುಟ್ಟುತ್ತೆ, ರೈ ಇನ್ನು ಇನ್ನೆಲ್ಲ ಬೇರೆ ಬೇರೆ ತರ ತಿರ್ಕೊಳತ್ತಿದ್ದು ಅಂತ ಹೇಳಿ ಅಟ್ಲೀಸ್ಟ್ ಇವ್ರು ಅದನ್ನು ಮಾಡಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ಇವ್ರು ಕರ್ನಾಟಕದಲ್ಲಿ ಯಾಕೆ ಇರ್ಬೇಕು?
Hmm
ಕರ್ನಾಟಕದಲ್ಲಿ ಯಾಕೆ ಇವರು ನಾವು ಇವ್ರ ಚಲನಚಿತ್ರಗಳನ್ನ ಪ್ರೋತ್ಸಾಹ ಮಾಡ್ಬೇಕು, ಚಲನಚಿತ್ರಗಳನ್ನ ಯಾಕೆ ನೋಡ್ಬೇಕು ಅಂತ ಹೇಳಿ ಈಗಾಗಲೇ ಫಿಲಂ ಚೇಂಬರ್ ಮುಂದೆ ಇದೀವಿ, ಲೆಟರ್ ಕೊಡ್ತಾ ಇದೀವಿ ಫಿಲಂ ಚೇಂಬರ್ಗೆ. ಅವ್ರು ಏನ್ ಡಿಸಿಷನ್ ತಗೋತಾರೋ ನಾಳೆ ಬೆಳಗ್ಗೆ ಆ ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಬೃಹತ್ವಾದ ರಸ್ತೆ ತಡೆ ಮಾಡ್ತಾ ಇದೀವಿ madam.
okay sir, thank you sir Ashwaveega news ಜೊತೆ ಮಾತನಾಡೋದಕ್ಕೆ. ಈಗಲಾದ್ರೂ ಸ್ಯಾಂಡಲ್ವುಡ್ನ ನಟ ನಟಿಯರು ಎಚ್ಚೆತ್ಕೊಂಡು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾರಂತ ನೋಡೋಣ.